ನಮಸ್ಕಾರ, ಇದು ನಿಮ್ಮ GBH63 Updates YouTube channel. ಅತಿ ಉದ್ದದ ಕನ್ನಡ ಧ್ವಜ ಹಾರಿಸುವಲ್ಲಿ ವಿಶ್ವ ದಾಖಲೆ ಬರೆದ ನಮ್ಮ ದಾವಣಗೆರೆ. ನಮ್ಮ ದಾವಣಗೆರೆಯಲ್ಲಿ ಇಂದು 28-11-2025ರಂದು BS Channabasappa and sons ಪ್ರಸಿದ್ಧ ಜವಳಿ ವರ್ತಕರ ಪ್ರಾಯೋಜಕತ್ವದ ವತಿಯಿಂದ ಕನ್ನಡ ರಾಜ್ಯೋತ್ಸವದ ಮೆರವಣಿಗೆ ಅದ್ಭುತವಾಗಿತ್ತು. 7 ಕಿಲೋಮೀಟರ್ ಉದ್ದದ ಕನ್ನಡ ಬಾವುಟ ಹಾರಾಟ ಒಂದು ವಿಶ್ವ ದಾಖಲೆ ಬರೆಯುವತ್ತ ಯಶಸ್ಸು ಕಂಡಿತು. ಅದು ನಮ್ಮ ದಾವಣಗೆರೆಯಲ್ಲಿ ಎಂಬ ಹೆಮ್ಮೆ ಜಯದೇವ ಸರ್ಕಲ್, ವಿದ್ಯಾರ್ಥಿ ಭವನ, ವಿದ್ಯಾನಗರ, ಕುವೆಂಪು ಕನ್ನಡ ಭವನ, ಅನುಭವ ಮಂಟಪ ಶಾಲೆ, ಡೆಂಟಲ್ ಕಾಲೇಜು ರಸ್ತೆ, ಗುಂಡಿ ಸರ್ಕಲ್, ಶಾಮನೂರ್ ರಸ್ತೆ, ಲಕ್ಷ್ಮೀ ಫ್ಲೋರ್ ಮಿಲ್ ರಿಂಗ್ ರಸ್ತೆ, PB ರಸ್ತೆಗಳ ಮೂಲಕ ಬಾವುಟ ಹಿಡಿದು ಸಾಗಿದ ಕನ್ನಡ ಮಕ್ಕಳನ್ನು ನೋಡುವುದೇ ಒಂದು ಸೊಗಸು. ವಿಶೇಷವಾಗಿ ಎಲ್ಲ ಶಾಲಾ ಮಕ್ಕಳು ಬಾವುಟ ಹಿಡಿದುಕೊಂಡು ನಾವೆಲ್ಲರೂ ಒಂದೇ ಎಂದು ಜಯಘೋಷ ಮೊಳಗಿತ್ತು. ಆದರೆ ಸಾರ್ವಜನಿಕರ ಸಹಕಾರ ಇನ್ನೂ ಸ್ವಲ್ಪ ಬೇಕಾಗಿತ್ತು. ನಮ್ಮ ರಾಜ್ಯದ ನಮ್ಮ ಕನ್ನಡಿಗರು ನಮ್ಮ ಕನ್ನಡ ಕಾರ್ಯಕ್ರಮಗಳಿಗೆ, ಈ ಮಕ್ಕಳ ಮೆರವಣಿಗೆಗೆ ಸಹಕಾರ ನೀಡಬೇಕಾಗಿದೆ. ರೋಡಿನಲ್ಲಿ ಅಡ್ಡಾದಿಡ್ಡಿ ವಾಹನಗಳ ಅಡಚಣೆ ತುಂಬಾ ಬೇಜಾರಾಯಿತು. ಎಂತಹ ಸಮಯದಲ್ಲೂ ತಮ್ಮ ಕರ್ತವ್ಯ ಮರೆಯದ ನಮ್ಮ ಪೊಲೀಸ್ ಇಲಾಖೆ ಈ ಕಾರ್ಯಕ್ರಮ ಯಶಸ್ಸಿಗೆ ತುಂಬಾ ಶ್ರಮವಹಿಸಿದ್ದು ಕಂಡು ಬಂತು. ಈ ಕಾರ್ಯಕ್ರಮದ ಆಯೋಜಕರಾದ ಎಲ್ಲರಿಗೂ ಮತ್ತು ಯಶಸ್ಸಿಗೆ ಕಾರಣೀಭೂತರಾದ ಎಲ್ಲ ಶಾಲೆ ಕಾಲೇಜು ಮಕ್ಕಳು, ಶಿಕ್ಷಕರು, ಅಧಿಕಾರಿಗಳು, ವಿವಿಧ ಕನ್ನಡ ಪರ ಸಂಘಟನೆಗಳು, ಕನ್ನಡಾಭಿಮಾನಿಗಳ ಸಹಕಾರ ಮರೆಯುವಂತಿಲ್ಲ. ಧನ್ಯವಾದಗಳು. ನಮಸ್ಕಾರ, ಇದು ನಿಮ್ಮ GBH63 Updates YouTube channel. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.
ಹುಷಾರಾಗಿ, ಇಲ್ಲಿ ನಮ್ಮ ಗಾಡಿಯಲ್ಲಿ ನೋಡಿ, ಹುಷಾರಾಗಿ. ನಿಮ್ಮೆಲ್ಲರ ಸಹಕಾರ, ಬೆಂಬಲ, ಶಕ್ತಿಯಿಂದ ಇವತ್ತು ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಅನಂತ ಕೋಟಿ ನಮನಗಳು. ತಮ್ಮೆಲ್ಲರ ಸಹಕಾರದಿಂದ, ತಮ್ಮೆಲ್ಲರ ಶಕ್ತಿಯಿಂದ ಇವತ್ತು ನಾವು ಈ ಒಂದು ಕಾರ್ಯಕ್ರಮನ ಯಶಸ್ವಿಯಾಗಿ ಒಂದು ಆಯೋಜನೆ ಮಾಡಿದ್ವಿ. ಈ ಕಾರ್ಯಕ್ರಮದ ಯಶಸ್ವಿಗೆ ತಾವೆಲ್ಲರೂ ಕಾರಣೀಕರ್ತರು. ತಮ್ಮೆಲ್ಲರಿಗೂ ಧನ್ಯವಾದಗಳು. ವಿಶೇಷವಾಗಿ ಬಾವುಟನ ನೆಲಕ್ಕೆ ಬಿಡಬೇಡಿ, ಬಾವುಟನ ನೆಲಕ್ಕೆ ಬಿಡಬೇಡಿ.